ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಭಾರತದಲ್ಲಿ ಕುಂತನ ನಾವು ಚೀನಾ ಮತ್ತು ಯು ಎಸ್ ಸ್ಟಾಕ್ ಮಾರ್ಕೆಟ್ನಾಗ ಹೆಂಗೆ ಹೂಡಿಕೆ ಮಾಡ್ಬೋದ, ಅದು ಮೇನ್ ಏನಂತಂದ್ರೆ ಲೀಗಲಿ ಮತ್ತು ಸೆಬಿ ಪ್ರಕಾರನ ನಾವು ಯಾವ ಥರ ಹೂಡಿಕೆ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಭಾಳ ಜನ ಭಾಳ ಥರ ಹೇಳ್ತಾರೆ ವೀಕ್ಷಕರೇ ವಿಧಾನ, ಬಟ್ ಅರ್ಧ ಲೀಗಲಿ ಇರಂಗಿಲ್ಲ, ಅರ್ಧ ಮೋಸ ಮಾಡ್ತಾರೆ. ಬಟ್ ಇದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಐತಿ, ಇದಕ್ಕೆ ಗೌರ್ಮೆಂಟಿದು ಸಪೋರ್ಟ್ ಐತಿ ಮತ್ತು Security Exchange Board of India ಪ್ರಕಾರನೂ ವೀಕ್ಷಕರೇ ಇದೈತಿ. ಅನಾನ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ಫಸ್ಟ್ ನಾವು ಯಾಕೆ ನಮ್ಮ ದೇಶನ ಬಿಟ್ಟು ಎಫ್ ಐಸ್ ಮತ್ತು ನಮ್ಮ ದೇಶದ ದೊಡ್ಡ ದೊಡ್ಡವ್ರ ಇನ್ವೆಸ್ಟರ್ ಚೀನಾ ಮಾರ್ಕೆಟ್ ಮತ್ತು ಯು ಎಸ್ ಮಾರ್ಕೆಟ್ ಮತ್ತು ಜಗತ್ತದ ಎಲ್ಲ ಮಾರ್ಕೆಟ್ನಾಗ ಯಾಕೆ ಹೂಡಿಕೆ ಮಾಡತ್ತಾರ ಅಂತ ತಿಳ್ಕೊಳ್ಳೋನು. ಮತ್ತು ವೀಕ್ಷಕರೇ, ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ವೀಕ್ಷಕರೇ, ಫಸ್ಟ್ ನಾವು ಯಾಕೆ ನಮ್ಮ ಸ್ಟಾಕ್ ಮಾರ್ಕೆಟ್ ಬೀಳತೈತಿ, ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗಿಂದ ಯಾಕೆ ಎಫ್ ಐಸ್ ಹೊಂಟಾರ್ ನಮ್ಮ ದೇಶನ ಬಿಟ್ಟು ಅಂತ ತಿಳ್ಕೊಳ್ಳೋನು. ನೋಡ್ಬೋದ, ಈ ಡೇಟಾ ಏನ ಗೊತ್ತಾಗ್ತೈತಿ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಸದ್ಯ ಪರಿಸ್ಥಿತಿ ಅಷ್ಟೇ ಸರಿ ಇಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಇಪ್ಪತ್ತೊಂಬತ್ತು ವರ್ಷದ ಹಿಸ್ಟ್ರಿಯನ್ನ ಬ್ರೇಕ್ ಮಾಡೈತಿ. ನೋಡಿರ್ಬೋದ, ಈ ತರ ನೈನ್ಟೀನ್ ನೈನ್ಟಿ ಸಿಕ್ಸ್ನೇ ಆಗಿತ್ತ, ಈಗ ಆಗತೈತಿ. ಅನ್ನ ನಮ್ಮ ಸ್ಟಾಕ್ ಮಾರ್ಕೆಟ್ ಸದ್ಯನ ಬೇರಿಶ್ ಭಾಳ ಐತಿ. ಈಗ ನಾಳೆ ಮಾರ್ಚ್ ಬರೋದ, ಇದು ಮಾರ್ಚ್ ತಿಂಗಳು ಏನ್ರಿ ವೀಕ್ಷಕರೇ ಬೇರಿಶ್ನ್ಯಾಗನ ಕ್ಲೋಸ್ ಆತ, ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟಿತ್ತಂತಂದ್ರೆ ಇದು ಇಪ್ಪತ್ತಾರು ವರ್ಷದ ಏನು ಹಿಸ್ಟ್ರಿ ಐತಿ ಅದನ್ನು ವೀಕ್ಷಕರೇ ಬ್ರೇಕ್ ಮಾಡಿಬಿಡ್ತೈತಿ. ಅಷ್ಟು ಬೇರಿಶ್ನೆಸ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಐತಿ. ವೀಕ್ಷಕರೇ, ಈಗ ನಾವು ಕೆಲವೊಂದು ಡೇಟಾ ಪ್ರಕಾರ ನೋಡೋನು, ಯಾಕೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ದಿಂದ ಎಕ್ಸಿಟ್ ತೊಗೊಂಡ ಚೀನಾ ಸ್ಟಾಕ್ ಮಾರ್ಕೆಟ್ನಾಗ ಇನ್ವೆಸ್ಟರ್ ಯಾಕೆ ಹೂಡಿಕೆ ಮಾಡತ್ತಾರಂತ ಗೊತ್ತಾಗ್ಬಿಡ್ತೈತಿ. ಆರು ತಿಂಗಳದ ನಾವು ಶಾಂಘಾಯ್ದ ಇಂಡೆಕ್ಸ್ ನೋಡ್ರ, ಚೀನಾದ ಇಂಡೆಕ್ಸ್ ನೋಡ್ರ ಆರು ತಿಂಗಳನಾಗ ಹದಿನೆಂಟು ಪರ್ಸೆಂಟ್ಗಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಮತ್ತು ನ್ಯಾಸ್ಡ್ಯಾಗ್ ಯು ಎಸ್ ನಾವು ಮಾರ್ಕೆಟ್ ನೋಡ್ರ ವೀಕ್ಷಕರೇ, ಆರು ತಿಂಗಳನಾಗ ಎಂಟು ಪರ್ಸೆಂಟ್ಗಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಅದನ್ನ ನಾವು ನಮ್ಮ ನಿಫ್ಟಿ ನೋಡ್ರ ಆರು ತಿಂಗಳನಾಗ ಎಷ್ಟು ರಿಟರ್ನ್ ಕೊಟ್ಟೈತಿ ಅಂತಂದ್ರೆ ಮೈನಸ್ ಹನ್ನೆರಡು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಅಣ್ಣ ನಾವು ಮಾರ್ಕೆಟಿಗೆ ಸದ್ಯ ಭಾಳ ಇರತ್ತವ, ನಾನು ಅವ್ರಿಗೆ ಭಾಳ ಅಟ್ರಾಕ್ಟಿವ್ ಅನ್ಸತೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಚೀನಾ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಮಂದಿ ಇನ್ವೆಸ್ಟ್ ಮಾಡವಲ್ರ ಇರ. ಯಾಕಂತಂದ್ರೆ ಹಲವಾರು ಕಾರಣಗಳಿದ್ದು, ಎರಡು ಸಾವಿರದ ಇಪ್ಪತ್ತರನಾಗ ಕೋವಿಡ್ ಬಂದಿತ್ತ, ಮತ್ತು ಅಲ್ಲಿ ವೀಕ್ಷಕರೇ ಸ್ವತಂತ್ರ ಇಲ್ಲ, ನಿಮಗೆ ಗುರ್ತೈತಿ. ನಾನು ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಭಾಳ ಇನ್ವೆಸ್ಟರ್ ಅನ್ಸ್ತಾರ. ಅದ ಡೇಟಾ ನಮಗೆ ಇದ್ರಲ್ಲಿ ಏನೋ ಗುರ್ತಾಗ್ತೈತಿ, ಆ ಡೇಟಾನ ನೋಡೋಣ ಅಂದ್ರೆ ನಮಗೆ ಇನ್ನೂ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ಇದ್ರ ಬಗ್ಗೆ ಹಿಂಗೆ ಯಾರು ಡೀಟೇಲ್ದಾಗ ತಿಳಿಸಿಲ್ಲ. ವೀಕ್ಷಕರೇ ನೋಡ್ಬೋದ, ಚೀನಾನಾಗ ಜನವರಿ ತಿಂಗಳನಾಗ, ಇದು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳನಾಗ ಎಫ್ ಡಿ ಐ ಅವ್ರದ ಡ್ರಾಪ್ ನೋಡ್ಬೋದು ಎಷ್ಟೈತೆ ಅಂತಂದ್ರೆ ಹದಿಮೂರು ಪರ್ಸೆಂಟ್ಗಿಂತ ಹೆಚ್ಚು ಎಫ್ ಡಿ ಐಸ್ ರೊಕ್ಕನ ತಕ್ಕೊಂಡಾರ. ಅಷ್ಟು ಪರ್ಸೆಂಟೇಜ್ ಡ್ರಾಪ್ ಕನೈತಲ್ಲಿ. ಎಫ್ ಡಿ ಐಸ್ ಅಂತಂದ್ರೆ ವೀಕ್ಷಕರೇ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್, ಅದು ಡ್ರಾಪ್ ಆಗೈತಿ ಹದಿಮೂರು ಪರ್ಸೆಂಟ್ ಸುಮಾರು. ಮತ್ತು ನೋಡ್ಬೋದು ಎರಡು ಸಾವಿರದ ಇಪ್ಪತ್ನಾಲ್ಕನಾಗೆ ಇಪ್ಪತ್ತೇಳು ಪರ್ಸೆಂಟ್ದ ಡ್ರಾಪ್ ಕಾಣೈತಿ, ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಎಂಟು ಪರ್ಸೆಂಟ್ದ ಡ್ರಾಪ್ ಕಾಣೈತಿ. ಯಾಕಂತಂದ್ರೆ ವೀಕ್ಷಕರೇ, ಭಾಳ ಇನ್ವೆಸ್ಟರ್ ಚೀನಾನಾಗ ಹೂಡಿಕೆ ಮಾಡಕ್ಕೆ ಇಚ್ಛೆ ಪಡವಲ್ರಾಗಿರ, ಸ್ವತಂತ್ರ ಇಲ್ಲ, ಮತ್ತು ಅಲ್ಲಿ ಪಾಲಿಸಿಗಳು ಭಾಳ ಸ್ಟ್ರಿಕ್ಟ್ ಇದಾವ, ಮತ್ತು ವೀಕ್ಷಕರೇ ಕೋವಿಡ್ನು ಬಂದಿತ್ತು, ಅದ್ರಲ್ಲೇ ಭಾಳ ಟ್ರೇಡ್ ಇದಾಗಿತ್ತ. ಅನಾನ ವೀಕ್ಷಕರೇ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟು ಸೇರ್ವಾತೈತ. ಬಟ್ ಅದ ಕಾರಣದಿಂದ ಏನು ಮಾಡಿತ್ತಂತಂದ್ರೆ ಚೀನಾದ ಗೌರ್ಮೆಂಟ್ ವೀಕ್ಷಕರೇ ನಾವು ನಮ್ಮ ದೇಶನಾಗ ಹೂಡಿಕೆ ಮಾಡ್ರಿ ಅಂತ ಎಲ್ಲರಿಗೂ ಪ್ರೋತ್ಸಾಹನೆ ಕೊಡತೈತಿ ಫಾರಿನ್ ಇನ್ವೆಸ್ಟರ್ಸ್ಗೆ. ಚೀನಾ ಗೌರ್ಮೆಂಟ್ ಏನು ಅನ್ನತೈತೆ ಅಂತಂದ್ರೆ ನಮ್ಮ ದೇಶನ ಹೂಡಿಕೆ ಮಾಡ್ರಿ ಅಂತ ಅನ್ನತೈತಿ. ನೋಡ್ಬೋದಾ, ಇವ್ರು ಒಂದು ಇದೊಂದು ಸ್ಲೋಗನ್ ಕೊಟ್ಟಾರ, ಇನ್ವೆಸ್ಟ್ ಇನ್ ಚೀನಾ ಅಂತ.
ಅದ್ರಾಗ ಏನಂತ ಹೇಳ್ಯಾರಂತಂದ್ರೆ ವೀಕ್ಷಕರೇ, ನಮ್ಮದೇನೀಗ ಟ್ರಾನ್ಸ್ಪರೆನ್ಸಿ ಭಾಳ ಕಡಿಮೆ ಐತಿ, ಆ ಟ್ರಾನ್ಸ್ಪರೆನ್ಸಿ ನಾವು ಇಡ್ತೀವಿ, ನೀವು ನಮ್ಮ ದೇಶನಾಗ ಹೂಡಿಕೆ ಮಾಡಿರಿ, ನಾವು ಬೇಕಾದ್ರೆ ಇನ್ವೆಸ್ಟ್ಮೆಂಟನ್ನು ಕೊಡ್ತೇವೆ. ಮತ್ತು ಮೊದಲು ಏನಿತ್ತಂತಂದ್ರೆ ಬೇರೆ ದೇಶದ ಕಂಪ್ನಿಗಳು ಏನು ಇನ್ವೆಸ್ಟ್ ಮಾಡ್ತಾವಲ್ಲ ರೀ, ಅವ್ರಿಗೆ ಪಾಲಿಸಿಗಳು ಬೇರೆ ಇದ್ದು, ಮತ್ತು ಅವ್ರ ದೇಶನಾಗ ಯಾವ ಕಂಪ್ನಿಗಳು ಇರ್ತಾವ ಅವಕ್ಕೆ ಪಾಲಿಸಿ ಬೇರೆ ಇದ್ದು, ಅದೀಗ ಸಮಾನ ಮಾಡ್ತೇನೆ ಅಂತನೂ ಅವರ ಹೇಳಿಕೆ ಕೊಟ್ಟಾರ. ಅದ ಕಾರಣ ವೀಕ್ಷಕರೇ, ಚೀನಾದ ಮಾರ್ಕೆಟ್ ಭಾಳ ಫಾರಿನ್ ಇನ್ವೆಸ್ಟರ್ಸ್ಗೆ ಅಟ್ರಾಕ್ಟ್ ಮಾಡತೈತಿ. ಅನಾನ ಭಾಳ ಫಾರಿನ್ ಇನ್ವೆಸ್ಟರ್ಸ್ ನಮ್ಮ ದೇಶ ಮತ್ತು ಹಲವಾರು ದೇಶ ಸ್ಟಾಕ್ ಮಾರ್ಕೆಟ್ಗಳಿಂದ ಎಕ್ಸಿಟ್ ತೊಗೊಂಡು ಚೀನಾ ಮಾರ್ಕೆಟ್ನಾಗ ಹೂಡಿಕೆ ಮಾಡತ್ತಾರಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ಈಗ ನಿಮಗೆ ಹೇಳಿದ ಮೇನ್ ರೀಸನ್ ಇತ್ತ. ಈಗ ನಾವು ಸ್ವಲ್ಪ ನಂಬರ್ಸನ್ನು ನೋಡೋಣ, ಯಾಕಂದ್ರೆ ವೀಕ್ಷಕರೇ ಲಾಸ್ಟ್ ಸ್ಟಾಕ್ ಮಾರ್ಕೆಟ್ನಾಗ ನಂಬರ್ಸನ್ನ ಕೆಲಸ ಬರ್ತಾವ. ನೋಡ್ಬೋದ, ಲಾಸ್ಟ್ ಒಂದು ವರ್ಷನಾಗ ವೀಕ್ಷಕರೇ ರಿಟರ್ನ್ ಎಷ್ಟಿತ್ತಂತಂದ್ರೆ ಚೀನಾದ ಇದು ಎಮ್ ಎಸ್ ಸಿ ಐದ ವೀಕ್ಷಕರೇ ಚೀನಾದ ಇಂಡೆಕ್ಸ್ ಐತಿ, ಎಮ್ ಎಸ್ ಸಿ ಐ ಅಂತಂದ್ರೆ ಮಾರ್ಗನ್ ಸ್ಟ್ಯಾನ್ಲಿ ಅವ್ರದ ನೋಡ್ಬೋದ ಮೂವತ್ತೈದು ಪರ್ಸೆಂಟ್ ಪಾಸಿಟಿವ್ ರಿಟರ್ನ್ ಕೊಟ್ಟೈತಿ. ಅದ ಎಮ್ ಎಸ್ ಸಿ ಐದ ಇಂಡಿಯಾದ ವೀಕ್ಷಕರ ಇಂಡೆಕ್ಸ್ ನೋಡ್ರೆ ಹತ್ತು ಪರ್ಸೆಂಟ್ ಪಾಸಿಟಿವ್ ರಿಟರ್ನ್ ಕೊಟ್ಟೈತಿ. ಚೀನಾದ ಮಾರ್ಕೆಟ್ ಅವ್ರಿಗೆ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಮತ್ತು ನಾವು ವ್ಯಾಲ್ಯೂಯೇಷನ್ ವೈಸ್ ನೋಡ್ರೆ ಚೀನಾದ ಮಾರ್ಕೆಟ್ ಮತ್ತು ನಮ್ಮ ದೇಶದ ಮಾರ್ಕೆಟನ್ನು ನೋಡ್ರೆ ಎಮ್ ಎಸ್ ಸಿ ಐದ ಚೀನಾದ ಪಿ ನೋಡ್ಬೋದು ಹದಿಮೂರು ಪಟ್ಟೈತಿ. ಅದ ಎಮ್ ಎಸ್ ಸಿ ಐದ ಇಂಡಿಯಾದ ಪಿ ನೋಡ್ಬೋದು ವೀಕ್ಷಕರೇ ವ್ಯಾಲ್ಯೂಯೇಷನ್ ಪ್ರಕಾರ ಇಪ್ಪತ್ತು ಪಟ್ಟೈತಿ. ಇಂಡಿಯಾದ ವ್ಯಾಲ್ಯೂಯೇಷನ್ ಭಾಳ ಹೆಚ್ಚೈತಿ. ಅದು ವೀಕ್ಷಕರು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಪಟ್ಟಿತ್ತ, ಅದೀಗ ಬೆಳಾನ ಸ್ವಲ್ಪ ಕಡಿಮೆ ಆಗಿ ಇಪ್ಪತ್ತಕ್ಕೆ ಬಂದೈತಿ. ಅಂದ್ರೆ ನೋಡ್ಬೋದ ಚೀನಾಕ್ಕಿಂತ ನಮ್ದು ವ್ಯಾಲ್ಯೂಯೇಷನ್ ಭಾಳ ಹೆಚ್ಚನ ಐತಿ. ಮತ್ತು ಈಗ ಸದ್ಯ ಗ್ರೋತನ್ನು ಕಾಣುವತ್ತ, ಅರ್ನಿಂಗ್ಸನ್ನು ಭಾಳ ಕಡಿಮೆ ಬರತ್ತಾವ ನಮ್ಮ ಕಂಪ್ನಿಗಳ್ದ. ಚೀನಾನ್ಯಾಗ ವೀಕ್ಷಕರೇ ಎಲ್ಲ ಭಾಳ ಚಲೋ ನಡ್ದೈತಿ. ಈಗ ನಿಮಗೆ ಗೊತ್ತೈತಿ, ಅಲ್ಲಿ ಗೌರ್ಮೆಂಟ್ ಸ್ಟಿಮ್ಯುಲೇಷನ್ ಪ್ಯಾಕೇಜನ್ನು ಅನೌನ್ಸ್ ಮಾಡೈತಿ, ಕಂಪ್ನಿಗಳಿಗೆ ಪ್ರೋತ್ಸಾಹನೆ ಕೊಡತೈತಿ. ಮತ್ತು ವೀಕ್ಷಕರೇ ವ್ಯಾಲ್ಯೂಯೇಷನು ಕಡಿಮೆ ಐತಿ, ಅಲ್ಲಿ ಗ್ರೋತ್ ಭಾಳ ಕಾಣತೈತಿ. ಅನಾನ ಎಫ್ ಐಸ್ ಏನು ಮಾಡತ್ತಾರ ಅಂತಂದ್ರೆ ನಮ್ಮ ದೇಶದಿಂದ ರೊಕ್ಕನ ತಕೊಂಡ್ ಚೀನಾ ಮಾರ್ಕೆಟ್ನಾಗ ಮತ್ತು ಯು ಎಸ್ ಮಾರ್ಕೆಟ್ನಾಗೂ ಹೂಡಿಕೆ ಮಾಡತ್ತಾರಂತ ನಾವು ಅನ್ಬೋದು. ಯು ಎಸ್ ಮಾರ್ಕೆಟ್ನಾಗೂ ನಿಮಗೆ ಗುರ್ತೈತೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ಬಂದಾರ. ಡೊನಾಲ್ಡ್ ಟ್ರಂಪ್ ಅವರನ್ನು ವೀಕ್ಷಕರೇ ಒಂದು ಸ್ಲೋಗನ್ ಕೊಟ್ಟಾರ, ಗ್ರೇಟ್ ಅಮೇರಿಕಾ ಅಗೇನ್ ಅಂತ. ನಾನು ವೀಕ್ಷಕರೇ ಅದ್ರಲ್ಲೇನು ನಮ್ದು ಸ್ಟಾಕ್ ಮಾರ್ಕೆಟಿಗೆ ಸ್ವಲ್ಪ ಪೆಟ್ಟು ಬೀಳತೈತೆ ಅಂತ ನಾವು ಅನ್ಬೋದು. ಈಗ ಬಾರಿ ವೀಕ್ಷಕರೇ ನಿಮಗೆ ಗೊತ್ತಾಗಿರ್ಬೋದು ಯಾಕೆ ಎಫ್ ಐಸ್ ಮತ್ತು ವೀಕ್ಷಕರೇ ಹಲವಾರು ದೊಡ್ಡ ದೊಡ್ಡ ಇನ್ವೆಸ್ಟರ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗಿಂತನೂ ಚೀನಾ ಮಾರ್ಕೆಟ್ ಮತ್ತು ಯು ಎಸ್ ಮಾರ್ಕೆಟ್ ಯಾಕೆ ಅಟ್ರಾಕ್ಟಿವ್ ಅನ್ಸತೈತಂತ ನಿಮಗೂನು ಗುರ್ತಾಗಿರ್ಬೋದು. ಈಗ ಬಾರಿ ನಾವು ಯಾವ ಥರ ಚೀನಾ ಮಾರ್ಕೆಟ್ನಾಗ ಮತ್ತು ಯು ಎಸ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿ, ನಮ್ಮ ದೇಶನಾಗ ಇ ಟಿ ಎಫ್ ಅಂತ ಹೆಸರ ಕೇಳಿರ್ಬೋದು ನೀವು. ಆ ಇ ಟಿ ಎಫ್ ಮುಖಾಂತರ ನೀವು ಚೀನಾ ಮತ್ತು ಯು ಎಸ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೋದಾ. ಅವು ಯಾವ್ಯಾವ ಇ ಟಿ ಎಫ್ ಯಾವ್ಯಾವ ಫಂಡ್ಗಳದ ಹೆಸರನ್ನು ನಿಮಗೆ ಈಗ ಹೇಳ್ಬಿಡ್ತೇನೆ. ವೀಕ್ಷಕರೇ ನೋಡ್ರಿ, ಚೀನಾ ಮಾರ್ಕೆಟ್ನಾಗ ನೀವು ಹೂಡಿಕೆ ಮಾಡೋರಿದ್ರ Nippon India E T F Hang Seng BeES ಅಂತ ಐತಿ. ಆ ಇ ಟಿ ಎಫ್ ಅನ್ನ ನೀವು ತೊಗೊಂಡ್ರೆ ಅದು ನಾಲ್ಕುನೂರು ರೂಪಾಯಿ ಸಮೀಪ ಎಷ್ಟು ಐತಿ, ನೀವು ನೋಡ್ಬೋದು ಸ್ಕ್ರೀನ್ ಮ್ಯಾಗ ಬರ್ತಿರ್ಬೋದು ಪ್ರೈಸ. ವೀಕ್ಷಕರೇ ಅದನ್ನ ಬಾಯ್ ಮಾಡ್ರೆ ನೀವು ಚೀನಾದು ಟಾಪ್ ಐವತ್ತು ಕಂಪ್ನಿಗಳನ್ನ ಹೂಡಿಕೆ ಮಾಡ್ದಂಗೆ ಆಗ್ತೈತಿ. ಅನಾನ ನೀವು ಡೈರೆಕ್ಟ್ ಈ ಇ ಟಿ ಎಫ್ ಅನ್ನ ಬಾಯ್ ಮಾಡ್ರೂ ಚೀನಾ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ದಂಗೆ ಆಗ್ತೈತಿ. ನನಗೆ ಚೀನಾ ಸ್ಟಾಕ್ ಮಾರ್ಕೆಟ್ನಾಗ ನೀವು ಡೈರೆಕ್ಟ್ ಇಂಡಿಯಾದಿಂದ ಹೂಡಿಕೆ ಮಾಡ್ಬೇಕಂತಂದ್ರೆ ಈ ಇ ಟಿ ಎಫ್ ಅಷ್ಟು ಗುರ್ತೈತಿ. ಮತ್ತು ಭಾಳ ಇದಾವ, ಬಟ್ ವೀಕ್ಷಕರೇ ಇದು Nippon ಐತಿ, ರಿಲಯನ್ಸ್ದವ್ರದೈತಿ, ಅನ್ನ ಸ್ವಲ್ಪ ಟ್ರಸ್ಟೆಡನ್ನು ಐತಿ ಅನ್ನ ನಾ ಅದು ನಿಮಗೆ ಹೇಳಿದ್ನಿ. ಈಗ ನೀವು ಯು ಎಸ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಯಾವ ಇ ಟಿ ಎಫ್, ಯಾವ ಫಂಡ್ಗಳು ಇದಾವ ಅಂತ ನೋಡ್ಬೋದು. ಅವ್ರದ್ದು ಹೆಸರು ಹೇಳ್ತೇನೆ, ನೋಡ್ಬೋದು. Motilal Oswal Nasdaq hundred E T F ಅಂತ ಐತಿ, ಅದ್ರಲ್ಲೇನೋ ನೀವು ಯು ಎಸ್ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೋದು. Nippon U S India equity opportunity ಅಂತ ಒಂದು ಐತಿ ವೀಕ್ಷಕರೇ, ಅದ್ರಲ್ಲೇನೋ ನೀವು ಯು ಎಸ್ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೋದಾ. ವೀಕ್ಷಕರೇ, ಇವು ಏನೇನು ಫಂಡ್ ಹೇಳಿದ್ನಿಲ್ಲ ರೀ, ಇವು ಸೇಮ್ ಫಂಡದ ಹೆಸರು ನಿಮ್ಮ ಜೀರೋದಾದ ಅಥವಾ ಗ್ರೋದ ಯಾವ ಡಿಮ್ಯಾಟ್ ಅಕೌಂಟ್ ಐತಿ ಅಲ್ಲಿ ಹೊಡೀರಿ, ಅಲ್ಲಿ ನಿಮಗೆ ಅದು ಇ ಟಿ ಎಫ್ ಕಾಣ್ತೈತಿ. ಸೇಮ್ ಯಾವ ಥರ ಸ್ಟಾಕನ್ನು ಬಾಯ್ ಮಾಡ್ತೀರಿ ಅದೇ ಥರ ವೀಕ್ಷಕರೇ ಬಾಯ್ ಮಾಡಿರಿ. ನೀವು ಅದು ಬಾಯ್ ಮಾಡ್ರೆ ಡೈರೆಕ್ಟ್ ಯು ಎಸ್ ಅಥವಾ ನೀವು ಚೀನಾ ತೊಂದಿದ್ರೆ ಚೀನಾದ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ದಂಗನ. ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲ ಏನೈತೆ ಅದು ಫಂಡ್ ಮ್ಯಾನೇಜರ್ ಮಾಡ್ತಾರೆ, ಇದು ಮಾಡ್ತಾರೆ. ತಿಳಿತ್ರಿ ವೀಕ್ಷಕರೇ, ಇದೈತೆ ವೀಕ್ಷಕರೇ ಸರಳ ರೀತಿಯಿಂದ ನೀವು ಚೀನಾ ಮತ್ತು ಯು ಎಸ್ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋದ ವಿಧಾನ ಅಂತಂದ್ರೆ. ವೀಕ್ಷಕರೇ, ನಿಮ್ಮ ಕಡೆ ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂತಂದ್ರೆ ಜೀರೋದಾದ ಮತ್ತು ಗ್ರೋದ ಡಿಸ್ಕ್ರಿಪ್ಷನ್ನಾಗ ಜೀರೋದಾದ ಮತ್ತು ಗ್ರೋದ ಡಿಮ್ಯಾಟ್ ಅಕೌಂಟ್ ಲಿಂಕ್ ಕೊಟ್ಟೇನಿ. ನಮ್ಮ ದೇಶದ ವೀಕ್ಷಕರೇ ಟಾಪ್ ಎರಡು ಬ್ರೋಕರ್ಗಳು ಅವ್ರ. ಮತ್ತು ನೀವು ಬೇರೆ ಸ್ಟಾಕ್ ಬ್ರೋಕರ್ಗಳು ಏನಿರ್ತೈತೆ ಅಂತಂದ್ರೆ ಒಂದೊಂದು ಆಪ್ಷನ್ ಇರ್ತೈತಿ, ಇರಂಗಿಲ್ಲ. ಬಟ್ ಇವೆರಡು ಡಿಮ್ಯಾಟ್ ಅಕೌಂಟ್ನಾಗ ಎಲ್ಲ ಆಪ್ಷನ್ ಇರ್ತೈತಿ, ಅದು ನಿಮ್ದು ತಲೆಯಾಗಿರಲಿ. ವೀಕ್ಷಕರೇ, ಇವೆಲ್ಲ ಹೇಳಿದ್ನಿ. ಮೇನ್ ಏನಂತಂದ್ರೆ ನಾ SEBI registered financial adviser ಇಲ್ಲ. ಪರ್ಸ್ನಲಿ ನಾರೇ ಚೀನಾ ಮತ್ತು ಯು ಎಸ್ ಮಾರ್ಕೆಟ್ನಾಗ ಹೂಡಿಕೆ ಮಾಡುವಲ್ನಿ. ಯಾಕಂತಂದ್ರೆ ವೀಕ್ಷಕರೇ, ನಂಗೆ ಇಂಡಿಯಾನಾಗನ ಗ್ರೋತ್ ಕಾಣತೈತಿ ಮತ್ತು ಇಂಡಿಯಾನ ಲಾಂಗ್ ಟರ್ಮ್ದ ವಿಜನ್ನಾಗ ನೋಡತ್ತೀನಿ. ಇಂಡಿಯಾ ಇಲ್ಲಿಂದ ಇಪ್ಪತ್ತು ಮೂವತ್ತು ವರ್ಷನಾಗ ಎಲ್ಲಿ ಇರ್ಬೋದು ಅಂತ ನಾನು ನೋಡತ್ತೀನಿ. ನಾ ಐದಾರು ವರ್ಷನಾಗ ರೊಕ್ಕ ಮಾಡಕ್ಕೆ ಈ ಸ್ಟಾಕ್ ಮಾರ್ಕೆಟ್ನಾಗ ಬಂದಿಲ್ಲ. ವೀಕ್ಷಕರೇ, ವಿಜಯ್ ಕೇಡೆ ಅವರನ್ನು ಚೀನಾ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಯಾರ, ನಿಮಗೆ ಗುರ್ತೈತಿ, ಅವರು ವಿಡಿಯೋನು ಭಾಳ ವೈರಲ್ ಆಗತ್ತವ. ಬಟ್ ಅವ್ರನ್ನು ಏನು ಮಾಡ್ಯಾರ ಅಂತಂದ್ರೆ ಅವ್ರ ಟೋಟಲ್ ಪೋರ್ಟ್ಫೋಲಿಯೋದ ಎರಡರಿಂದ ಮೂರು ಪರ್ಸೆಂಟ್ ಅಷ್ಟೇ ಹೂಡಿಕೆ ಮಾಡ್ಯಾರ. ಅನಾನ ನೀವು ಏನ್ರ ಹೂಡಿಕೆ ಮಾಡೋರು ಇದ್ರೆ ಸ್ವಲ್ಪ ಅಮೌಂಟ್ ಅಷ್ಟೇ ಮಾಡ್ರಿ. ಯಾಕಂತಂದ್ರೆ ಚೀನಾ ಮತ್ತು U S market already growth ಭಾಳ ಆಗೈತಿ. ಈಗ ಸ್ವಲ್ಪ ಶಾರ್ಟ್ ಟರ್ಮ್ನಾಗ ನಿಮಗೆ ಗ್ರೋತ್ ತೋರಿಸ್ಬೋದು, ಬಟ್ ಲಾಂಗ್ ಟರ್ಮ್ನಾಗ ಇಂಡಿಯಾಕ್ಕಿಂತ ಹೆಚ್ಚು ರಿಟರ್ನ್ ಯಾವುದು ಸ್ಟಾಕ್ ಮಾರ್ಕೆಟ್ ಕೊಡಂಗಿಲ್ಲ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.